Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ಪ್ರಿಯರೇ. ದೇವರು ನಿಮ್ಮನ್ನು ಕರೆದದ್ದು ಆತನು ಒಂದು ಉದ್ದೇಶದ ಮೇರೆಗೆ. ದೇವರು ನಿಮ್ಮನ್ನು ಆರಿಸಿಕೊಂಡದ್ದು ಒಂದು ಯೋಜನೆಯನ್ನು ಇಟ್ಟು, ಒಂದು ಉದ್ದೇಶವನ್ನು ಇಟ್ಟು, ಒಂದು ಆತನಿಗೊಂದು ಚಿತ್ತ ಇದೆ, ಅದಕ್ಕಾಗಿಯೇ ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಪ್ರಿಯರೇ. ಹಾಗಿರುವಾಗ ದೇವರು ನಿಮ್ಮನ್ನು ನೀವು ಮಾಡುವ ಕೆಲಸಗಳ ಆಧಾರದ ಮೇಲೆ ನಿಮಗೆ ಅದ್ಭುತಗಳನ್ನು ಮಾಡುವುದಿಲ್ಲ. ದೇವರು ತನ್ನ ಮಕ್ಕಳಿಗೆ ಯಾರಿಗೇ ಆಗಿರಲಿ, ನಮ್ಮ ಆತನು ಮಾಡುವಂಥ ಕೆಲಸಗಳ ಆಧಾರದ ಮೇಲೆ ಆತನು ನನಗೋಸ್ಕರ ಅಥವಾ ನನ್ನ ರಾಜ್ಯಕ್ಕೋಸ್ಕರ ಏನನ್ನ ಮಾಡುತ್ತಾನೆ, ಏನೆಲ್ಲವನ್ನ ಮಾಡಿದ್ದಾನೆ ಎಂಬುದರ ಆಧಾರದ ಮೇರೆಗೆ ಆತನು ಕಾರ್ಯವನ್ನು ನಿಮ್ಮ ಜೀವಿತದಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಪರ್ಸನಲ್ ಲೈಫಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆತನು ಮಾಡುವುದಿಲ್ಲ. ನಿಮ್ಮ ನಂಬಿಕೆಯ ಆಧಾರದ ಮೇಲೆ ಆತನು ಕೆಲಸಗಳನ್ನು ಮಾಡುವ ಆತನಾಗಿದ್ದಾನೆ. ನಿಮ್ಮ ನಂಬಿಕೆಯ ಆಧಾರದ ಮೇಲೆ ಆತನು ಕಾರ್ಯವನ್ನು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಹೋಗುವಲ್ಲಿ ಬರುವಲ್ಲಿ ಆತನು ಮಾಡುವ ಆತನಾಗಿದ್ದಾನೆ. ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ, ನಂಬಿಕೆಗೆ ಯೋಗ್ಯನಾದ ದೇವರಾಗಿದ್ದಾನೆ. ನಾವು ನಂಬಲು ಆತನು ಯೋಗ್ಯನಾದ ದೇವರಾಗಿದ್ದಾನೆ. ನಾವು ಆರಾಧನೆ ಮಾಡಲು ಆರಾಧನೆಗೆ ಯೋಗ್ಯನಾದ ದೇವರಾಗಿದ್ದಾನೆ ಪ್ರಿಯರೇ. ಹಾಗಿರುವಾಗ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಹೇಳ್ತದೆ, ಆತನು ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ ನೀವು ನಂಬಿದಂತೆ ನಿಮಗೆ ಆಗಲಿ ಅಂದನು. ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ ನಿಮಗೆ ನಂಬಿದಂತೆ ನಿಮಗೆ ಆಗಲಿ ಅಂದನು. ಅಲ್ಲಿ ಈ ರೀತಿ ಹೇಳ್ತಾ ಇಲ್ಲ ವಾಕ್ಯ ಬೈಬಲ್ನಲ್ಲಿ. ಆತನು ಅವರ ಕಣ್ಣುಗಳನ್ನು ಮುಟ್ಟಿ ನೀವು ಏನು ಕೆಲಸ ಕಾರ್ಯಗಳನ್ನು ಮಾಡಿದ್ದೀರೋ ಅದರ ಆಧಾರದ ಮೇಲೆ ನಿಮಗೆ ಅದ್ಭುತಗಳಾಗಲಿ ಎಂಬುದಾಗಿ ಹೇಳ್ತಾ ಇಲ್ಲ. ಆತನು ನಿಮ್ಮ ನಂಬಿಕೆಯಂತೆ ನಿಮಗಾಗಲಿ, ದೇವರಿಗೋಸ್ಕರ ಏನೆಲ್ಲವನ್ನ ಮಾಡಿದ್ದೀರೋ ಅದರ ಆಧಾರದ ಮೇಲೆ ಮಾಡುತ್ತೀರೋ, ಮಾಡಲಿಕ್ಕೆ ಹೋಗ್ತೀರೋ ಅದರ ಆಧಾರದ ಮೇಲೆ ಕಣ್ಣುಗಳು ತೆರೆಯಲಿ, ಅದ್ಭುತಗಳಾಗಲಿ, ರೋಗ ಸೌಖ್ಯವಾಗಲಿ, ಸಮಸ್ಯೆಗಳು ಪರಿಹಾರವಾಗಲಿ ಎಂಬುದಾಗಿ ದೇವರು ಅಲ್ಲಿ ಹೇಳ್ತಾ ಇಲ್ಲ. ಆತನವರ ಕಣ್ಣುಗಳನ್ನು ಮುಟ್ಟಿ ನಿಮ್ಮ ನಂಬಿಕೆಯಂತೆ ನಿಮಗೆ ಆಗಲಿ. ನಿಮ್ಮ ನಂಬಿಕೆ ಏನಿರ್ತದೋ ಆ ವ್ಯಕ್ತಿ ಅಲ್ಲಿ ಪೂರ್ತಿಯಾಗಿ ದೇವರನ್ನೇ ನಿರೀಕ್ಷೆ ಮಾಡಿಕೊಂಡು ಅಲ್ಲಿ ಬಂದನು. ಆಗಿರುವಾಗ ದೇವರು ಅವನ ಕಣ್ಣುಗಳನ್ನು ಮುಟ್ಟಿ ಸ್ವಸ್ಥ ಮಾಡಿದನು ಪ್ರಿಯರೇ. ಹಾಗಿರುವಾಗ ನೀವು ಅಥವಾ ನಿಮಗಿರುವಂತಹ ನಂಬಿಕೆ, ನಿಮ್ಮೊಳಗೆ ಆತನೇ ನಂಬಿಕೆಯುಳ್ಳ ದೇವರಾಗಿದ್ದಾನೆ. ನಿಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸುವವನು ಆತನೇ ಆಗಿದ್ದಾನೆ. ನಿಮಗೆ ಆದಿಯೂ ಅಂತ್ಯವೂ ಆತನೇ ಆಗಿದ್ದಾನೆ. ನಿಮಗೆ ಪ್ರಾರಂಭವು, ನಿಮ್ಮ ಜೀವಿತದ ಪ್ರಾರಂಭವು, ನಿಮ್ಮ ಜೀವಿತದ ಸಮಾಪ್ತಿಯು ಆತನೇ ಆಗಿದ್ದಾನೆ. ಆತನೇ ಆದಿ ಅಂತ್ಯವೂ ಆಗಿದ್ದಾನೆ. ನಿಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸ ಹುಟ್ಟಿಸಿದ ಅದೇ ದೇವರು ಅದೇ ನಂಬಿಕೆಯನ್ನು ಪೂರೈಸುವ ದೇವರಾಗಿದ್ದಾನೆ. ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ ಪ್ರಿಯರೇ. ಹಾಗಿರುವಾಗ ನಿಮ್ಮ ಕೆಲಸಗಳನ್ನು ಅಥವಾ ನೀವು ದೇವರಿಗೋಸ್ಕರ ಏನೆಲ್ಲ ಪುಣ್ಯ ಕ್ರಿಯೆಗಳನ್ನು ಮಾಡಿದ್ದೀರೋ, ಏನೆಲ್ಲ ಒಳ್ಳೆ ಕಾರ್ಯಗಳನ್ನು ಮಾಡಿದ್ದೀರೋ, ಅದರ ಆಧಾರದ ಮೇಲೆ ದೇವರು ನಿಮ್ಮ ಜೀವಿತದಲ್ಲಿ ಕಾರ್ಯಗಳನ್ನು ಮಾಡುವುದಿಲ್ಲ. ನಿಮ್ಮ ನಂಬಿಕೆಯ ಲೆವೆಲ್ ಆಧಾರದ ಮೇಲೆ, ನಿಮ್ಮ ನಂಬಿಕೆಯ ಆಧಾರದ ಮೇಲೆ. ಅದಕ್ಕೆ ಹೇಳ್ತದೆ, ನಿಮ್ಮ ನಂಬಿಕೆಯಂತೆ ನಿಮಗಾಗಲಿ. ನೀವು ನಂಬಿದ್ದೀರಾ ದೇವರು ನನ್ನ ಗುಣ ಮಾಡ್ತಾನೆ ಅಂತ. ಆ ವ್ಯಕ್ತಿಯಲ್ಲಿ ನಂಬಿದ್ದ ಕುರುಡನು, ಅವನು ನಂಬಿದ, ಅಲ್ಲಿ ಅದ್ಭುತ ಆಯಿತು. ನೀವು ನಂಬಿದ್ದೀರಾ, ನಾನು ದೇವರಿಗೆ ಎಷ್ಟೆಲ್ಲವನ್ನ ಮಾಡಿದ್ದೀನಿ, ಇಪ್ಪತ್ತು ಮೂವತ್ತು ಐವತ್ತು ವರ್ಷದಿಂದ ನಾನು ಯೇಸು ಕ್ರಿಸ್ತನನ್ನು ನಂಬಿದ್ದೀನಿ, ಆತನಿಗೋಸ್ಕರ ಜೀವಿಸ್ತಾ ಇದ್ದೀನಿ, ಸಭೆಯಲ್ಲಿ ಒಂದು ಏನೋ ಒಂದು ಜವಾಬ್ದಾರಿ ಇದೆ, ನಾನೇ ಮೇಯ್ನು, ನಾನು ಅಲ್ಲಿ ಇದ್ದೇನೆ, ನೀವು ದೇವರಿಗೋಸ್ಕರ ಏನೆಲ್ಲ ನಾನು ಮಾಡಿದ್ದೇನೆ, ಭಾಳಷ್ಟು ಕಷ್ಟಪಟ್ಟಿದ್ದೇನೆ, ಸೇವಕರೊಟ್ಟಿಗೆ ಸೇವೆಯನ್ನು ಮಾಡಿದ್ದೇನೆ, ನಾನು ಸೇವೆ ಮಾಡ್ತೇನೆ ಎಂಬುದರ ಆಧಾರದ ಮೇಲೆ ದೇವರು ನಿಮಗೆ ಕಾರ್ಯಗಳನ್ನು, ಅದ್ಭುತಗಳನ್ನು ಅಥವಾ ಅತಿಶಯಗಳನ್ನು ದೇವರು ಮಾಡುವುದಿಲ್ಲ. ಆತನು ಅದು ಆತನ ಸ್ವಭಾವವಲ್ಲ. ನಿಮ್ಮ ನಂಬಿಕೆಯ ಮೇಲೆ, ನಂಬಿಕೆಯ ಆಧಾರದ ಮೇಲೆ ಆತನು ಗುಣ ಮಾಡುವ ಆತನಾಗಿದ್ದಾನೆ. ನಿಮ್ಮ ರೋಗಗಳನ್ನು ನಿಮ್ಮ ಅಮ್ ನಂಬಿಕೆಯ ಆಧಾರದ ಮೇಲೆ ನಿಮಗೆ ಅದ್ಭುತಗಳನ್ನು ಮಾಡ್ತಾನೆ. ನಿಮ್ಮ ನಂಬಿಕೆಯ ಆಧಾರದ ಮೇಲೆ ನಿಮ್ಮ ಪರಿಸ್ಥಿತಿಗಳನ್ನು ದೇವರು ಬಿಡುಗಡೆ ಕೊಡಲು ಶಕ್ತನಾಗಿದ್ದಾನೆ. ರಕ್ತ ಕುಸುಮ ರೋಗವಿದ್ದ ಆ ಹೆಂಗಸು, ಅವು ಈ ದೇವರಿಗೋಸ್ಕರ ಏನನ್ನೂ ಮಾಡಿರಲಿಲ್ಲ. ಆಯಮ್ಮ ಮನಸ್ಸಿನಲ್ಲಿ ಅಂದುಕೊಂಡ್ಳು, ನಾನು ಆತನ ಗೊಂಡೆಯನ್ನು ಮುಟ್ಟಿದರೆ ಸಾಕು, ನನಗೆ ಗುಣವಾಗುತ್ತದೆ. ಅದೇ ನಂಬಿಕೆ. ನಾನು ಆತನಿಗೋಸ್ಕರ ಏನೆಲ್ಲವನ್ನ ಮಾಡಿದ್ದೇನೋ ಅದನ್ನು ನೆನೆಸಿಕೊಂಡು ಆತನು ನನಗೆ ಅದ್ಭುತವನ್ನು ಮಾಡಲಿ ಎಂಬುದಾಗಿ ಅವಳು ಅಲ್ಲಿ ಅಂದುಕೊಳ್ಳಿಲ್ಲ. ಯಾಕಂದರೆ ದೇವರಿಗೋಸ್ಕರ ಯಾವುದೇ ವ್ಯಕ್ತಿ ಏನನ್ನೂ ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಪುಣ್ಯಕ್ರಿಯೆ ಕ್ರಿಯೆಗಳನ್ನು ದೇವರು ಮೆಚ್ಚುವ ಆತನಲ್ಲ. ಆತನು ಮೆಚ್ಚುವುದು ನಮ್ಮ ನಂಬಿಕೆ ಆಧಾರದ ಮೇಲೆ. ನಮ್ಮ ನಂಬಿಕೆಯನ್ನು ಮೆಚ್ಚುವ ಆತನಾಗಿದ್ದಾನೆ. ಅಬ್ರಹಾಮನನ್ನ ಕಾರ್ಯಗಳನ್ನು, ಕ್ರಿಯೆಗಳನ್ನು ನೋಡಿ ಮೆಚ್ಚಲಿಲ್ಲ, ಅವನ ನಂಬಿಕೆಯನ್ನು ನೋಡಿ ಆತನು ಮೆಚ್ಚಿದನು. ಅವನ ಸ್ವಂತ ಮಗನನ್ನು ಬಲಿ ಕೊಡಲಿಕ್ಕೆ ಹೋದಾಗ ಅವನ ನಂಬಿಕೆ ಬಹಳವಾಗಿತ್ತು. ಇವನು ಹೋದರೂ ಕೂಡ ದೇವರು ಇನ್ನೂ ಸಾವಿರ ಮಕ್ಕಳನ್ನು ಕೊಡಲು ಶಕ್ತನೆಂಬುದಾಗಿ ದೇವರು ನಂಬಿದ್ದರಿಂದ ತನ್ನ ಒಬ್ಬನೇ ಮಗನನ್ನು ಬಲಿ ಕೊಡಲಿಕ್ಕೆ ಹೋದ. ಅವನ ನಂಬಿಕೆಯನ್ನು ಮೆಚ್ಚಿ ದೇವರು ಅಲ್ಲಿ ಮಾತನಾಡಿ ಅವನ ತನ್ನ ಮಗನನ್ನು ಯಜ್ಞ ಹೋಮ ಮಾಡುವುದನ್ನು ತಪ್ಪಿಸಿ ಅದಕ್ಕೆ ಬದಲಾಗಿ ಕುರಿಯನ್ನು ಅರ್ಪಿಸಿ ಕುರಿಯನ್ನು ಒಪ್ಪಿಸಿದ ದೇವರು ಪ್ರಿಯರೇ. ಅದೇ ರೀತಿ ದೇವರು ನಿಮ್ಮ ನಂಬಿಕೆಯ ಆಧಾರದ ಮೇಲೆ ಅಥವಾ ನಿಮ್ಮ ನಂಬಿಕೆಯನ್ನು ನೋಡಿ ನಿಮ್ಮ ಹೃದಯದಲ್ಲಿ ದೇವರ ಮೇಲೆ, ದೇವರ ಬಗ್ಗೆ ಎಷ್ಟು ನಂಬಿಕೆ ಇದೆ ಎನ್ನುವಂತಹ ಒಂದು ಆಧಾರದ ಮೇಲೆ ದೇವರು ನಿಮಗೆ ಅದ್ಭುತಗಳನ್ನು ಮಾಡುವ ಆತನೇ ಮಾಡುವ ಆತನಾಗಿದ್ದಾನೆ. ಆ ಹೆಂಗಸು ತನ್ನ ಹೃದಯದಲ್ಲಿ ನಿರ್ಣಯ ಮಾಡಿಕೊಂಡ್ಳು. ಅದರ ಅರ್ಥ ನಂಬಿಕೆ ಹುಟ್ಟಿತು ಅವಳಲ್ಲಿ. ಯಾರು ಹುಟ್ಟಿಸಿದರು? ಯೇಸು ಕ್ರಿಸ್ತನೇ ಹುಟ್ಟಿಸಿ ಹುಟ್ಟಿಸಿದನು. ಅಲ್ಲಿ ನಾನು ಆ ಗೊಂಡೆಯನ್ನು ಮುಟ್ಟಿದರೆ ಸಾಕು, ನನಗೆ ಗುಣವಾಗ್ತದೆ. ಆ ಅವಳು ನಿಶ್ಚಯ ಮಾಡಿಕೊಂಡು ನನಗೆ ಗುಣ ಆಗ್ತದೆ, ಅದೇ ನಂಬಿಕೆ. ದೇವರು ನನ್ನನ್ನು ಈ ಕಷ್ಟದಿಂದ ಬಿಡುಗಡೆ ಮಾಡೇ ಮಾಡ್ತಾನೆ ಅನ್ನುವಂತಹ ನಂಬಿಕೆ ನಿಮಗಿರುವುದಾದರೆ ಆ ನಂಬಿಕೆ ನಿಮ್ಮನ್ನು ದೇವರು ಘನಪಡಿಸ್ತಾನೆ. ಆ ನಂಬಿಕೆ ಅಂದರೆ ಆ ನಂಬಿಕೆ ಆಧಾರದ ಮೇಲೆ ಆ ಒಂದು ಕಷ್ಟಗಳಿಂದ ದೇವರು ನಿಮ್ಮನ್ನು ಬಿಡುಗಡೆ ಕೊಡ್ತಾನೆ. ನಿಮಗೇನೋ ಒಂದು ರೋಗ ಇದ್ದರೆ ದೇವರು ಈ ರೋಗದಿಂದ ನನ್ನನ್ನು ಸಾಯಲಿಕ್ಕೆ ಬಿಡೋದಿಲ್ಲ, ದೇವರು ನನ್ನನ್ನು ಗುಣ ಮಾಡೇ ಮಾಡ್ತಾನೆ. ಆತನು ತನ್ನ ಮಕ್ಕಳು ರೋಗದಲ್ಲಿ ಇರುವುದನ್ನು, ಕಷ್ಟಪಡುವುದನ್ನು ಸಹಿಸಿಕೊಳ್ಳುವ ದೇವರಲ್ಲೆಂಬುದಾಗಿ ನೀವು ನಂಬುವುದಾದರೆ ದೇವರು ನಿಮ್ಮ ರೋಗಗಳನ್ನು, ನಿಮ್ಮ ಕಷ್ಟಗಳನ್ನು, ಹೋರಾಟಗಳನ್ನು ದೇವರು ಬಿಡುಗಡೆ ಕೊಟ್ಟು ನಿಮ್ಮನ್ನು ಘನಪಡಿಸ್ತಾನೆ. ಆತನು ಮಹಿಮೆ ಹೊಂದುವ ಆತನಾಗಿದ್ದಾನೆ. ನಿಮ್ಮ ನಂಬಿಕೆ ಅನೇಕರಿಗೆ ಅದರ ಮೂಲಕ ಈ ಲೋಕಕ್ಕೆ ಪ್ರಕಟವಾಗಬೇಕೆಂಬುದಾಗಿ ದೇವರು ಇಷ್ಟಪಡ್ತಾನೆ. ಪ್ರಿಯರೇ, ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎಸ್ ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ ಹೇಳ್ತದೆ, ಅದು ಪುಣ್ಯ ಕ್ರಿಯೆಗಳಿಂದ ಉಂಟಾದದ್ದಲ್ಲ, ಆದ್ದರಿಂದ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನೀವು ಹೊಂದಿರುವಂತಹ ರಕ್ಷಣೆ, ನಿಮಗಿರುವಂತಹ ಒಂದು ಯಾವುದೇ ಆಶೀರ್ವಾದಗಳು, ನೀವು ಎಷ್ಟೇ ದೊಡ್ಡ ದೇವರಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ ಅಥವಾ ಚಿಕ್ಕ ವ್ಯಕ್ತಿ ಆಗಿರಲಿ, ಅವನು ಎಷ್ಟು ದೊಡ್ಡ ಅಭಿಷೇಕವೇ ಇರಲಿ, ಅದು ಯಾವುದು ಕೂಡ ಪುಣ್ಯ ಕ್ರಿಯೆಗಳಿಂದ ಬಂದದ್ದಲ್ಲ. ದೇವರು ನಿಮ್ಮನ್ನು ಬಹಳಷ್ಟು ಆಶೀರ್ವಾದ ಮಾಡಿದ್ದಾನ, ಅದು ಪುಣ್ಯಕ್ರಿಯೆಗಳಿಂದ ಬಂದದ್ದಲ್ಲ ಪ್ರಿಯರೇ. ಅಥವಾ ನೀವು ಒಳ್ಳೆಯವರು ಅಂತ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿಲ್ಲ. ನಿಮ್ಮಲ್ಲಿ ಆತನ ಮೇಲೆ ನಂಬಿಕೆ ಇರುವ ಕಾರಣ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಅದಕ್ಕಾಗಿ ಇಲ್ಲಿ ವಾಕ್ಯ ಹೇಳ್ತದೆ, ಅದು ಪುಣ್ಯ ಕ್ರಿಯೆಗಳಿಂದ ಉಂಟಾದದ್ದಲ್ಲ. ನಿಮಗೆ ದೇವರು ಕೊಡುವಂತಹ ಆ ರಕ್ಷಣೆ, ನಿಮ್ಮನ್ನು ದೇವರು ಪಾಪದಿಂದ ಕ್ಷಮಿಸಿದ್ದು, ನಿಮ್ಮನ್ನು ರೋಗದಿಂದ ಬಿಡುಗಡೆ ಮಾಡಿದ್ದು, ನಿಮ್ಮ ಶಾಪಗಳೆಲ್ಲವನ್ನ ಕಲ್ವಾರಿ ಶಿಲುಬೆಯಲ್ಲಿ ಯೇಸು ಕ್ರಿಸ್ತನು ಮುರಿದಿದ್ದು, ತನ್ನ ರಕ್ತವನ್ನು ನಿಮಗೋಸ್ಕರ ಸುರಿಸಿದ್ದು, ಆತನು ತನ್ನನ್ನು ತಾನು ಸಂಪೂರ್ಣವಾಗಿ ಯಜ್ಞವಾಗಿ ದೇವರಿಗೆ ನಿಮಗಾಗಿ ದೇವರಿಗೆ ಒಪ್ಪಿಸಿಕೊಟ್ಟದ್ದು, ನಿಮ್ಮನ್ನು ಆತನು ಬಿಡುಗಡೆ ಮಾಡಲಿಕ್ಕಾಗಿ, ಆ ನಂಬಿಕೆಗಾಗಿಯೇ ನಂಬಿಕೆ ಉಳ್ಳವರಾಗಿ ಜೀವಿಸಬೇಕೆಂಬುದಾಗಿ, ನೀವು ಆತನ ನಂಬುವರಾಗಬೇಕೆಂಬುದಾಗಿ ದೇವರು ನಿಮಗೋಸ್ಕರ ಪ್ರಾಣ ಕೊಟ್ಟನು ಪ್ರಿಯರೇ. ಹಾಗಿರುವಾಗ ಅದು ಪುಣ್ಯಕ್ರಿಯೆಗಳಿಂದ ಉಂಟಾದದ್ದಲ್ಲ, ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿಲ್ಲ. ಅದು ದೇವರವರ ನಂಬಿಕೆಯಿಂದ ಮಾತ್ರ ರಕ್ಷಣೆ ಹೊಂದಲಿಕ್ಕೆ ಸಾಧ್ಯ. ನಾನೇನೋ ಮಾಡಿದ್ದೀನಿ, ಒಳ್ಳೆ ಕಾರ್ಯಗಳನ್ನು ಮಾಡ್ತೀನಿ, ನಾನು ಅವರಿಗೆ ಬುಕ್ಸು ಬಟ್ ಏನೋ ಕೊಡ್ತೀನಿ, ಏನೋ ಸಹಾಯ ಮಾಡ್ತೀನಿ, ಏನೋ ಒಂದು ದಾನವನ್ನು ಮಾಡ್ತೀನಿ, ನನಗೆ ಒಳ್ಳೆಯದಾಗ್ತದೆ. ಹ್ಞೂ ದೇವರ ಒಂದು ಸತ್ಯವೇದ ಕ್ಲಿಯರಾಗಿ ಹೇಳ್ತದೆ, ಮನುಷ್ಯನು ಮಾಡುವಂತಹ ಕಾರ್ಯಗಳಿಂದ ಅವನು ನಂಬಿಗ ನಂಬಿಕೆ ಬರೋದಿಲ್ಲ. ಮನುಷ್ಯನು ಮಾಡುವ ಕಾರ್ಯಗಳಿಂದ ಅವನು ಒಳ್ಳೆಯವನು ಅನ್ನಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ.
ನಂಬಿಕೆಯ ಮೂಲಕ ಅಥವಾ ನಾವು ದೇವರ ಮೇಲೆ ಇಡುವಂತಹ ನಂಬಿಕೆಯ ಮೂಲಕ ಆತನ ಸನ್ನಿಧಾನದಲ್ಲಿ ದೇವರು ಒಳ್ಳೆಯವರೆಂಬುದಾಗಿ, ಆತನು ನ ಬಹಳ ನಂಬಿಗಸ್ತನಾದ ಆಳು ಎಂಬುದಾಗಿ ಆತನು ನಮ್ಮ ಭುಜವನ್ನು ತಟ್ಟುವ ಆತನಾಗಿದ್ದಾನೆ ಪ್ರಿಯರೇ. ಹಾಗಿರುವಾಗ ನಿಮಗಿರುವಂತಹ ರಕ್ಷಣೆ, ನಿಮಗೆ ದೇವರು ಫ್ರೀಯಾಗಿ ಕೊಟ್ಟಂತಹ ರಕ್ಷಣೆ, ಅದು ವರವಾಗಿದೆ. ನಿಮಗೆ ಕೊಟ್ಟಂಥ ಆಶೀರ್ವಾದ, ದೇವರು ನಿಮ್ಮನ್ನು ಗುಣ ಮಾಡಿದ್ದು, ಅಥವಾ ಎಲ್ಲವೂ ಏನೇ ಆಗಿರಲಿ, ನಿಮಗೆ ಎಷ್ಟೇ ಸಂಪತ್ತು ಐಶ್ವರ್ಯಗಳಿರಬಹುದು, ಅದೆಲ್ಲವೂ ಕೂಡ ನೀವು ಒಳ್ಳೆಯವರು ಅಂತ ಕೊಟ್ಟಿಲ್ಲ, ಅಥವಾ ನೀವು ಏನೋ ದೇವರಿಗೋಸ್ಕರ ಏನೋ ಒಂದು ದೊಡ್ಡ ಕಾರ್ಯವನ್ನು ಮಾಡಿದ್ದೀರೆಂಬುದಾಗಿ ಕೊಡಲ್ಪಟ್ಟಿಲ್ಲ. ನಿಮ್ಮ ನಂಬಿಕೆಯ ಮೇಲೆ ನಿಮಗೆ ಕೊಡಲ್ಪಟ್ಟಿದೆ ಪ್ರಿಯರೇ. ಹಾಗಿರುವಾಗ ಆ ನಂಬಿಕೆಯನ್ನು ನೀವು ಬಿಗಿಯಾಗಿ ಹಿಡಿದುಕೊಂಡು ಮುಂದೆ ಸಾಗುವುದಾದರೆ ದೇವರು ಕೊನೆಯಲ್ಲಿ ನಿಮಗೆ ಜಯಮಾಲೆಯನ್ನು ಕೊಡುವ ಆತನಾಗಿದ್ದಾನೆ. ನಿನಗಿರುವ ನಿನಗಿರುವ ನಂಬಿಕೆಯನ್ನು ಬಿಟ್ಟು ಬಿಡಬೇಡ ಎಂಬುದಾಗಿ ಪ್ರಕಟಣೆಯಲ್ಲಿ ಹೇಳ್ತದೆ. ಬಿಟ್ಟು ಬಿಡಬೇಡ್ರಿ. ನಿಮಗೇನು ನಂಬಿಕೆ ಇದು ಬಿಟ್ಟು ಬಿಡೋದು ಮಾತ್ರ ಅಲ್ಲ, ಆ ನಂಬಿಕೆಯನ್ನು ಹಿಡಿದುಕೊಳ್ಳೋದು ಮಾತ್ರ ಅಲ್ಲ, ಆ ನಂಬಿಕೆಯಲ್ಲಿ ನೀವು ಬೆಳೆಯುವಾಗ ದೇವರು ನಿಮ್ಮನ್ನು ಮಹಿಮೆ ಪಡಿಸ್ತಾನೆ. ನೀವೇನನ್ನು ಇಷ್ಟಪಡ್ತೀರೋ ಅದನ್ನು ದೇವರು ಕೊಡ್ತಾನೆ. ಏನನ್ನು ದೇವರು ನಾನು ಕೊಡಬೇಕೆಂಬುದನ್ನು ನಂಬಿಕೆಯಿಂದ ಮಾತನಾಡ್ತೀರೋ ಅದನ್ನು ದೇವರು ಕೊಡುವ ಆತನಾಗಿದ್ದಾನೆ ಪ್ರಿಯರೇ. ದೇವರು ನಿಮ್ಮ ಮುಖಾಂತರ ಈ ಲೋಕದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವ ಆತನಾಗಿದ್ದಾನೆ. ಅದು ನಿಮ್ಮ ನಂಬಿಕೆ ಆಧಾರದ ಮೇಲೆ. ದೇವರು ನಾನು ನನ್ನನ್ನು ಏನೋ ಒಂದು ದೊಡ್ಡ ಉದ್ದೇಶದಿಂದ ಆರಿಸಿಕೊಂಡಿದ್ದಾನೆ, ನಾನು ದೊಡ್ಡ ಕಾರ್ಯಗಳನ್ನು ದೇವರಿಗೋಸ್ಕರ ಮಾಡುತ್ತೇನೆಂಬುದಾಗಿ ನಂಬಿಕೆ ನಿಮ್ಮಲ್ಲಿರುವುದಾದರೆ ಒಂದು ದಿನ ಬರ್ತದೆ ಪ್ರಿಯರೇ ನಿಮ್ಮ ಜೀವಿತದಲ್ಲಿ ದೇವರು ನೀವೇನನ್ನು ಮಾತನಾಡ್ತಾ ಇದ್ದೀರೋ, ಏನಂತ ಏನೇ ಇದು ಈ ಮಾತುಗಳನ್ನು ನೀವು ನಂಬಿರೋದಾದರೆ, ನೀವು ಅಂದುಕೊಳ್ತಾ ಇರೋದಾದರೆ, ನೀವು ಪ್ರಾರ್ಥಿಸ್ತಾ ಇರೋದಾದರೆ, ಅದೇ ರೀತಿ ದೇವರು ನಿಮ್ಮ ನಂಬಿಕೆಗೆ ತಕ್ಕನ ಹಾಗೆ ನಿಮ್ಮ ಮೂಲಕ ದೊಡ್ಡ ಕಾರ್ಯಗಳನ್ನು ಈ ಲೋಕದಲ್ಲಿ ಈ ಲೋಕದಲ್ಲಿ ಮಾಡುವಾತನಾಗಿದ್ದಾನೆ. ಅಷ್ಟು ಮಾತ್ರವಲ್ಲ, ಏನೋ ಒಂದು ಉದ್ದೇಶವಿಟ್ಟಿದ್ದ ಆ ಉದ್ದೇಶವನ್ನು ಈ ಲೋಕದಲ್ಲಿ ನೆರವೇರಿಸುವ ಆತನಾಗಿದ್ದಾನೆ. ಆತನು ಕರೆದಾತನು ನಂಬಿಗಸ್ತನಾದ ದೇವರು. ನಂಬಿಕೆ ನಿಮ್ಮಲ್ಲಿ ಹುಟ್ಟಿಸಿದ್ದಾನಲ್ಲ, ಅದನ್ನು ಪೂರೈಸುವ ದೇವರಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ನಾನು ಪ್ರಾರ್ಥಿಸ್ತೇನೆ, ಪರಿಶುದ್ಧನಾದ ದೇವರೇ, ಕರ್ತನೆ, ಯಾರೆಲ್ಲ ಕರ್ತನೇ ನಂಬಿಕೆಯ ಮೂಲಕ ರಕ್ಷಣೆ ಹೊಂದಿದ್ದೇವೆಂಬುದಾಗಿ ತಿಳಿದುಕೊಂಡು, ರಕ್ಷಣೆ ಅನ್ನೋದು ಯಾವುದೋ ಒಂದು ನಮ್ಮ ತಾತ ಮುತ್ತಾತ ಮಾಡಿದ ಪುಣ್ಯದ ಫಲದಿಂದ, ಅವರು ಮಾಡಿದ ಒಳ್ಳೆಯ ಕೆಲಸದಿಂದ ಬಂದದ್ದಲ್ಲ. ದೇವರೇ, ನಿನ್ನನ್ನು ನಂಬುವುದರ ಮೂಲಕ ರಕ್ಷಣೆ ಬಂದಿದೆ. ಅದು ಕೂಡ ನರಕದಿಂದ ತಪ್ಪಿಸುವಿಕೆ. ಹಾಲೆಲೂಯ. ಪರ ಪರಲೋಕಕ್ಕೆ ಬಾಧ್ಯಸ್ಥರಾಗಿ ಮಾಡುವುದು. ದೇವರೇ, ಇವರನ್ನು ಆಶೀರ್ವಾದ ಮಾಡು ಕರ್ತನೇ. ಅವನನ್ನು ಮುಟ್ಟಿ, ಅವನ ಕಣ್ಣುಗಳನ್ನು ಮುಟ್ಟಿ, ನಿನ್ನ ನಂಬಿಕೆಯಂತೆ ನಿನಗಾಗಲಿ ಎಂಬುದಾಗಿ ಹೇಳಿದ ಅದೇ ದೇವರು ಕರ್ತನಾದ ಯೇಸುವಿನ ನಾಮದಲ್ಲಿ ಆ ಪರಿಸ್ಥಿತಿಯಲ್ಲಿ ಯಾರೆಲ್ಲ ಇದ್ದಾರೋ, ಅಪ್ಪ ದೇವರು, ನಾನು ನಂಬು, ನೀನು ಮಾಡೋ ಅದ್ಭುತವನ್ನು ಮಾಡುತ್ತೆ ಎಂಬುದಾಗಿ ನಾನು ನಂಬುತ್ತೇನೆ ಎಂಬುದಾಗಿ ಯಾರೆಲ್ಲ ಅಂದುಕೊಂಡಿದ್ದಾರೋ ಅವರನ್ನು ಮುಟ್ಟು, ಅವರ ನಂಬಿಕೆಯಂತೆ ನೀನು ಮಾಡು ದೇವರಾತ್ಮನೇ. ಅಪ್ಪ, ಯಾವುದೇ ಆಶೀರ್ವಾದಗಳು, ಯಾವುದೇ ಅದ್ಭುತಗಳು ಕರ್ತನೇ ಒಳ್ಳೆಯವರು ಅಂತನೋ ಅಥವಾ ಏನೋ ಒಂದು ಪುಣ್ಯ ಕ್ರಾಯ ಕ್ರಿಯೆಗಳನ್ನು ಮಾಡಿದ್ರಿಂದ ಬರುವುದಿಲ್ಲ, ನಿನ್ನನ್ನು ನಂಬುವುದರ ಮೂಲಕ ಬರ್ತದೆ ದೇವರೇ. ಆಶೀರ್ವಾದ ಮಾಡು ದೇವರೇ. ಅದರಲ್ಲಿ ನಡೆಯುವುದಕ್ಕೆ, ಆ ನಂಬಿಕೆ ನಡೆಯೋದಕ್ಕೆ ಸಹಾಯ ಮಾಡು, ಕಾಪಾಡಿಕೊಳ್ಳುವುದಕ್ಕೆ ಸಹಾಯ ಮಾಡು. ಅಷ್ಟು ಮಾತ್ರವಲ್ಲ, ಆ ನಂಬಿಕೆಯಲ್ಲಿ ಮುಂದೆ ಹೆಚ್ಚಾಗಿ ಮೇಲೆ ಮೇಲಿಂದ ಮೇಲಕ್ಕೆ, ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಬೆಳೆಯಲಿಕ್ಕೆ ಸಹಾಯ ಮಾಡಪ್ಪ. ನೀನು ಆಶೀರ್ವಾದ ಮಾಡು, ನಡೆಸು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವಳ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.